ನಾಲ್ಕುನೂರ ಹನ್ನೊಂದು ವಿಲೇಜ್ ನಾವು ಗುರುತಿಸಿದ್ದೇವೆ, ಅಂದರೆ ಸಮಸ್ಯೆ ಆಗಬಹುದು ಅಂತ.
ಕುಡಿಯೋ ನೀರಿನ ಸಮಸ್ಯೆ ಇದೆ.
ಈಗ ಅಷ್ಟು ಇಲ್ಲ. ಈಗ ಟೋಟಲ್ ಇವತ್ತಿನ ದಿನದಲ್ಲಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಕಡೆ ಇದೆ. ಒಂದೊಂದು ತಾಲೂಕಲ್ಲಿ ಒಂದು ಎರಡು ಅಷ್ಟೆ. ಈಗ ಹೊನ್ನಾವರದಲ್ಲಿ ಎರಡು ಇದೆ.
ಯಾವಾಗಿಂದ ಶುರು ಆಗ್ಬೋದು ಆ ಥರ ಗಂಭೀರ ಸಮಸ್ಯೆ? ನೂರ ನಲವತ್ತೇನೋ ನೀವು ಪಾಯಿಂಟ್ ಔಟ್ ಮಾಡಿ ಫೋರ್ ಹಂಡ್ರೆಡ್.
ಪಾಯಿಂಟ್ ಔಟ್ ಮಾಡಿದ್ದು ಅಂದ್ರೆ ನಾವು ಹಿಂದಿಂದ ಆಧಾರದ ಮೇಲೆ ನಾವು ರೆಡಿ ಮಾಡಿದ್ದೇವೆ, ಏಪ್ರಿಲ್ ಹದಿನೈದರ ನಂತರ ಬರಬಹುದು ಅಂತ.
ಎರಡು ವಾರದ ನಂತರನ ಅಥವಾ ಮುಂದಿನ ತಿಂಗಳ?
ಒಳ್ಳೆ, ಏನು ಶುಭ ಮುಹೂರ್ತ ಏನು ಹೇಳ್ತಾರೆ, ಏನು ಹೇಳ್ತಾರೆ ಈ ಗೊತ್ತಿಲ್ಲ ನನಗೆ. ಆ ಶುಭಗಳಿಗೆ ಶಕುನ ಅಲ್ಲ, ಶುಭ ಮುಹೂರ್ತ ಶುಭಗಳಿಗೆ ಅಂದ್ರೆ ನಾನು
ಶುಭ ಶಕುನ.
ಸರ್ ಇದು
ತಿಳ್ಕೊಂಡಿದ್ದೆ. ದೇವ್ರ ಹತ್ರ ಕೇಳ್ತೇವೆ ನಾವು, ದೇವ್ರ ನಂಬ್ಕೊಂಡಿರುವವರು ನೀರಿನ ಸಮಸ್ಯೆ ಆಗದಿದ್ದ ಹಾಗೆ ಮಳೆ ಬರಲಿ ಅಂದೇಳಿ ದೇವರಲ್ಲಿ ಕೇಳ್ಕೊಳ್ತೇವೆ, ದೇವ್ರ ಮೊರೆ ಹೋಗ್ತೇವೆ, ದೇವ್ರು ನಮ್ ಬಿಟ್ಕೊಡೋದಿಲ್ಲ. ಎಲ್ಲ ಕಡೆ ನಾನು ಈಗ ಐದು ತಾಲೂಕಿಗೆ ಮಾತ್ರ ಇದು ಬರ್ತದೆ ನಮ್ಮಲ್ಲಿ. ಯಾವ್ಯಾವ ನದಿ ಅಥವಾ ಸಣ್ಣ ಸಣ್ಣ ಹಳ್ಳ ಅಂತ ಹೇಳ್ತೇವೆ ನಾವು, ಅದಕ್ಕೆ ಕಿಂಡಿ ಆಣೆಕಟ್ಟು ಮಾಡಿ ಮಳೆಗಾಲದಲ್ಲಿ ಓಪನ್ ಮಾಡೋದು, ಬೇಸಿಗೆಯಲ್ಲಿ ಬಂದ್ ಮಾಡಿದರೆ ಆ ಕಡೆ ಇರೋ ಸಿಹಿ ನೀರು ಹಾಗೆ ಇರ್ತದೆ, ಮತ್ತು ಉಪ್ಪು ನೀರು ಒಳಗೆ ಹೋಗ್ದಿದ್ದ ಮಾಡೋದು ಅಂದೇಳಿ ಇಡೀ ಜಿಲ್ಲೆದೀಗ ನಾನು ಅಂದರೆ ಐದು ತಾಲೂಕು ಬರ್ತದೆ, ಇಡೀ ಜಿಲ್ಲೆ ಅಂತ ಹೇಳ್ತೀನಿ ನಾನು. ಇಡೀ ಜಿಲ್ಲೆ ಸರ್ವೆ ಮಾಡ್ತಾ ಇದ್ದೀನಿ. ಆದಷ್ಟು ಈ ಮೂರು ವರ್ಷದಲ್ಲಿ ಈ ಸಮಸ್ಯೆಗೆ ಒಂದು ಅಂತ್ಯ ಕಾಣಬೇಕು ಅಂದೇಳಿ ಆಸೆ ಇದೆ.
ಎಷ್ಟು ಕಡೆ ಆಗ್ಬೋದು ಸರ್?
ಇದು ಸುಮಾರು ಒಂದು ಹೆಚ್ಚು ಕಡಿಮೆ ಇನ್ನೂರು ಕಡೆ ಈಗ ಆಗಿದೆ, ಆಗಬೇಕು ಅಂದೇಳಿ ಈಗ ಸರ್ವೆ ನಡೀತಾ ಇದೆ. ಫುಲ್ ಒಂದು ಏನು ಪೂರ್ತಿ ಸರ್ವೆ ಮಾಡಿಕೊಂಡು ಸರ್ಕಾರದ ಗಮನಕ್ಕೆ ತಂದು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಕಟ್ಬಿಟ್ರೆ ಬೇರೆ ಯಾವುದೇ ಇದು ಇರೋದಿಲ್ಲ. ನಲವತ್ತೊಂಬತ್ತು ಪರ್ಸೆಂಟ್ ಮಳೆ ಜಾಸ್ತಿ ಬಿದ್ದರು, ವರ್ಷಕ್ಕೆ ಬೀಳೋಕ್ಕಿಂತ ಜಾಸ್ತಿ ಬಿದ್ದರೂ ಸಮಸ್ಯೆ ಆಗಿದೆ ಅಂದರೆ ಇದಕ್ಕೆ ಇದು ಒಂದೇ ಇರೋದು, ಕಿಂಡಿ ಅಣೆಕಟ್ಟು ಆಗಲೇಬೇಕು.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.